ರಮೇಶ್ ಕತ್ತಿ ವಿರುದ್ಧ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಎನ್ನಲಾದ ಹಿನ್ನೆಲೆಯಲ್ಲಿ ಇಂದು ರಾಮದುರ್ಗ ಹುತಾತ್ಮ ಚೌಕ್ನಲ್ಲಿ ವಾಲ್ಮೀಕಿ ಸಮುದಾಯದವರು ಪ್ರತಿಭಟನೆ ನಡೆಸಿದರು ವಾಲ್ಮೀ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಹೇಳಿಕೆಯ ವಿರುದ್ಧ ರಾಮದುರ್ಗದಲ್ಲಿ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು ಪ್ರತಿಭಟನಾಕಾರರು ರಮೇಶ್ ಕತ್ತಿ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು ಮತ್ತು ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಬಿಂಸಿ ಕಳಕಣ್ಣವರ್ ನಮಗೆ ಬೇಕಾಗಿರುವುದು ವಿಷಾದವಲ್ಲ ಅವರ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಅಂದರೆ ಅಟ್ರಾಸಿಟಿ ಕಾಯ್ದೆ ಪ್ರಕರಣ ದಾಖಲಬೇಕು ದಾಖಲಾಗಬೇಕು ತಕ್ಷಣ ಅವರನ್ನು ಬಂಧಿಸಬೇಕು ಕಾನೂನು ಕ್ರಮ ಜರುಗಿಸಬೇಕು ನಮ್ಮನ್ನು ಅತ್ಯಂತ ಕೀಳಾಗಿ ಕಂಡಿರುವ ನಮ್ಮ ಸಮುದಾಯದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿರುವ ರಮೇಶ್ ಕತ್ತಿಗೆ ಅಧಿಕಾರದ ಮದವೇರಿದೆ ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಸಮುದಾಯಕ್ಕೆ ಸೂಕ್ತ ನ್ಯಾಯ ಸಿಗದಿದ್ದರೆ ರಾಮದುರ್ಗದಿಂದ ರಾಜ್ಯಾದ್ಯಂತ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು ವರದಿ ಶಂಕರ್ ಪಟ್ಟದ್ಗಲ್ ಎಸ್ಪಿ ನ್ಯೂಸ್ ರಾಮದುರ್ಗ ಎಲ್ಲ ಸಮಸ್ತ ರಾಮದುರ್ಗ ತಾಲೂಕಿನ ಎಲ್ಲ ವಾಲ್ಮೀಕಿ ಸಮಾಜ ವತಿಯಿಂದ ಇಂದು ನಾವು ಈ ಒಂದು ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಹರಕುಬಾಯಿ ರಮೇಶ್ ಕತ್ತಿ ಅವರು ಏನು ನಮ್ಮ ಈ ಒಂದು ನಾಯಕ್ ಸಮುದಾಯಕ್ಕೆ ಅವ್ಯಾಚ್ಯಪದವಾದಂತಹ ಬ್ಯಾರ ಅದನ್ನು ಖಂಡಿಸಿ ಇಂದು ರಾಮದೂರು ತಾಲೂಕಿನ ಇಡೀ ನಮ್ಮ ವಾಲ್ಮೀಕಿ ಸಮಾಜ ಇಂದು ರಾಮದೂರು ಬೃಹತ್ ಪ್ರತಿಭಟನೆ ಮೂಲಕ ಇಂದು ನಾವು ಎಫ್ಐಆರ್ ಮಾಡ್ತಾ ಇದೀವಿ ಅವ್ರ ಮೇಲೆ ಕಾನೂನಾತ್ಮಕವಾದಂತ ಅವರ ಮೇಲೆ ಕ್ರಮ ಅನ್ನೋದೇ ನಮ್ಮ ಒಂದು ಆಸೆ ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಅನ್ನೋ ಹಾಗೆ ನಮ್ಮ ವಾಲ್ಮೀಕಿ ಸಮಾಜ ಎಪ್ಪತ್ತೇಳು ಪಾಳೆಗಾರನ್ನ ಹೊಂದಿದಂತ ಸಮಾಜಕ್ಕೆ ಅಷ್ಟು ನೀಚವಾದಂತಹ ಒಂದು ಮನಸ್ಥಿತಿ ಉಳ್ಳಂತ ಜಾತಿಯ ಒಂದು ಮನಸ್ಥಿತಿ ಉಳ್ಳಂತ ರಮೇಶ್ ಕತ್ತಿ ಅವರು ದಯಮಾಡಿ ಒಂದು ದೈಮ ಒಂದು ಉನ್ನತವಾದಂತ ಸ್ಥಾನದಲ್ಲಿ ಅವರು ಇದ್ದಂತ ಅವರು ಇಂತ ನೀಚ ಮಟ್ಟಕ್ಕೆ ಜಾತಿಯನ್ನು ನಿಂದನೆ ಮಾಡುವಂತ ಕೀಳು ಮಟ್ಟಕ್ಕೆ ಅಂತಂದ್ರೆ ನಿಜವಾಗಲೂ ಅವ್ರು ಹೇಳ್ತಾರೆ ಅವರ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಹೇಳ್ತಾರೆ ಅವರು ಪ್ರತ್ಯಾವಂತರು ಹೇಳಿ ಅಲ್ರಿ ಒಬ್ಬ ಪ್ರತ್ಯಾವಂತನ ಬಾಯಿಯಲ್ಲಿ ಈ ರೀತಿ ಹವ್ಯಾಸವಾದಂತ ಪದಗಳು ಬರ್ತಾವಂತಂದ್ರೆ ನಾಯಕ ಸಮಾಜ ಈ ಒಂದು ಸಮಾಜ ಎಪ್ಪತ್ತೇಳು ಪಾಳೆಗಾರನ್ನು ಹೊಂದಿದಂತ ಸಮಾಜ ಸನ್ಮಾನ ರಮೇಶ್ ಕತ್ತಿ ಅವರೇ ನೀವು ಇತಿಹಾಸವನ್ನು ತಿಳಿದುಕೊಳ್ಳ್ರಿ ಇತಿಹಾಸವನ್ನು ತಿಳಿದುಕೊಳ್ರಿ ಹದಿನೆಂಟು ನೂರ ಎಂಬ ಐವತ್ತೋವರ ಕ್ರಾಂತಿ ನೋಡ್ರಿ ಹಲಗಲಿ ಬೇಡು ದೇಶಕ್ಕಾಗಿ ಹೋರಾಡಿದ್ರು ಅಲ್ಲಿ ಯಾವುದೇ ಜಾತಿ ಬಂದಿಲ್ಲ ಈ ಒಂದು ಜಾತಿ ಮನಸ್ಥಿತಿ ಉಳ್ಳಂತಹ ರಮೇಶ್ ಕತ್ತಿ ಅವರು ನೀಚವಾದಂತಹ ಪದಗಳನ್ನು ಬಳಸಿ ವಾಲ್ಮೀಕಿ ಸಮಾಜಕ್ಕೆ ಅನ್ಯಾಯ ಆಗುವಂತ ಪದಗಳನ್ನು ಬಳಸಿದ್ದಾರೆ ಅವ್ರ ಮೇಲೆ ಕೂಡಲೇ ಸರ್ಕಾರದವರು ಎಫ್ ಐ ಆರ್ ಮಾಡಿ ಅವ್ರಿಗೆ ಕಾನೂನಾತ್ಮಕವಾದಂತ ಎಲ್ಲ ಕಾನೂನು ಕೈಗೊಳ್ಳಬೇಕು ಇದು ಅಟ್ರಾಸಿಟಿ ಕೇಸ್ ಆಗ್ಬೇಕಂತ ಹೇಳಿ ನಮ್ದು ಒಂದು ಆಜ್ಞೆ ಆಗಿದೆ ಹಾಗಾಗಿ ಎಲ್ಲ ಸಮಾಜ ಬಾಂಧವರು ಇಲ್ಲೆಲ್ಲ ಕೂಡಿದ್ದಾರೆ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗದ ಅನ್ಯಾಯ ಆಗದ ಹಾಗೆ ಅವ್ರು ನೋಡ್ಕೊಳ್ಬೇಕಿತ್ತು ಆದ್ರೆ ಒಂದು ಯಾವುದೇ ಸಿ ಬ್ಯಾಂಕ್ ಒಂದು ಸಿ ಸಿ ಬ್ಯಾಂಕ್ ಒಂದು ಸೋಲಿನ ಒಂದು ಭಯದಿಂದ ಒಬ್ಬ ನಾಯಕನ ಟಾರ್ಗೆಟ್ ಮಾಡಿ ಮಾತಾಡೋದಲ್ಲ ಇಡೀ ಜಾತಿಯ ಸಮುದಾಯದಿಂದ ನೀವು ಒಬ್ಬರು ಎಂ ಎಲ್ ಎ ಸಂಸದರಾಗಿದ್ದೀರಿ ಹಾಗಾಗಿ ಈ ಒಂದು ಜಾತಿ ಜಾತಿ ಮಧ್ಯೆ ಒಂದು ನೀವು ಇದ್ದೀರಿ ಸರ್ವ ಸಾರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನಮ್ಮ ಕುವೆಂಪುರ್ ಹೇಳಿದ ಹಾಗೆ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಈಗ ನೀವು ಏನು ಮಾಡ್ತಾ ಇದ್ದೀರಿ ಬ್ಯಾಡ್ರ ಸುಳಿ ಮಕ್ಕಳ ಅಂತಂದ್ರೆ ಒಂದು ಎಲ್ಲಿನೂ ಕೂಡ ನೀವು ನಿಂದನೆ ಮಾಡಿದ ಹಾಗೆ ಇಷ್ಟು ಹವ್ಯಾಸ ಪದಕ್ಕೆ ಇಷ್ಟು ನೀಚವಾಗಿ ಹೇಳ್ತೀರಂದ್ರೆ ನೀವು ಎಂತ ರಾಜಕಾರಣ ಮಾಡ್ತೀರಿ ಮುಂಬರುವ ದಿನದಲ್ಲಿ ಈ ನಾಯಕ ಸಮಾಜ ನಿಮಗೊಂದು ತಕ್ಕ ಪಾಠ ಕಲಿಸ್ತೀವಿ ನಮ್ಮ ಬ್ಯಾಡರ್ ಏನು ಅನ್ನೋದು ಅಲಗಲಿ ಹತ್ತೆಂಟು ಐವತ್ತೇಳರ ಕ್ರಾಂತಿ ಈಗ ಮತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಏನಾಗತ್ತೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ ಅಂತ ಬ್ಯಾಡ್ರೂ ಅದಕ್ಕಾಗಿ ಈ ವಾಲ್ಮೀಕಿ ಸಮಾಜ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದಂತ ಸಮಾಜ ಅಲ್ಲ ಯಾರಿಗೂ ಕೂಡ ಕೇಳಿದ ಹಾಗೆ ಕೊಟ್ಟಂತ ಇದು ಇಲ್ಲಿವರೆಗೆ ಅಲ್ರಿ ಇಲ್ಲಿವರೆಗೂ ಕೂಡ ನಮ್ಮನ್ನ ಕುಳಿತಾ ಬಂದ್ರಿ ಈಗೂ ಕೂಡ ನಿಮ್ಮ ಮನಸ್ಸ ಒಂದು ಇದನ್ನ ನೋಡ್ರಿ ಯಾವ ರೀತಿ ನಿಮ್ಮ ಮನಸ್ಥಿತಿ ಇದೆಯಪ್ಪ ಅಂತಂದ್ರೆ ಜಾತಿ ಇದು ಯಾವ ಮಟ್ಟ ಇದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ರಿ ಇನ್ನೆಲ್ಲ ಕೂಡ ಅಲ್ರಿ ಅಂತ ದೊಡ್ಡ ಲೀಡರ್ ಅವ್ರು ಒಬ್ಬ ಟಾರ್ಗೆಟ್ ಮಾಡಿ ನೀವು ಬ್ಯಾನರ್ ಸುಳಿಬಾಕ್ ಅಂದ್ರಲ್ಲ ನಿಮ್ಮ ಕೊಡುಗೆ ಏನಿದೆ ಸಮಾಜಕ್ಕೆ ಅವರು ಬುದ್ಧ ಬಸವ ಅಂಬೇಡ್ಕರ್ ಅಂತ ಒಂದು ದೊಡ್ಡ ಇಡೀ ಒಂದು ಸಮಾಜವನ್ನು ಸಮ ಮನಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೀವೇನ್ ಮಾಡ್ತಾ ಇದೀರಿ ಒಂದು ಸಮಾಜಕ್ಕೆ ಏನು ಮಾಡ್ತಾ ಇದ್ದೀರಿ ಇವತ್ತು ಬ್ಯಾಡ್ರಿ ಅಂತಿರಿ ನಾಳೆ ಮೈನಾರಿಟಿಗೆ ಅಂತೀರಿ ನಾಡ್ದು ಎಸ್ಗೂ ಕೂಡ ಅಂತೀರಿ ನಾವು ಅಂಬೇಡ್ಕರ್ ಬರೆದಂತ ಸಂವಿಧಾನದ ಅಡಿಯಲ್ಲಿ ನಾವು ಅದೇವೆ ಹಾಗಾಗಿ ನಿಮ್ಮ ಹಾಗೆ ನಮಗೂ ಕೂಡ ಮಾತನಾಡಕ್ಕೆ ಬರ್ತೈತಿ ನಮಗ ನಿಮಗೆ ಏನು ವ್ಯತ್ಯಾಸ ಹಾಗಾಗಿ ನಾವೆಲ್ಲ ಪ್ರತ್ಯಾವಂತರ ಇದೀವಿ ನಾಯಕ ಸಮಾಜದವರು ಮೊದಲನೇ ಹಾಗಿಲ್ಲ ಮೊದಲೆಲ್ಲ ನಾವು ಕಡೆ ಹಿಡಿದು ಹೋರಾಡ್ತಿದ್ದೀವಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನಾವು ಸಂವಿಧಾನಾತ್ಮಕ ಹೋರಾಟ ಮಾಡೋಣ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಏನ ಈಗ ಅವರು ಹವ್ಯಾಸ ಪದಗಳನ್ನು ಬಯಸಿದ್ದಾರೆ ಸನ್ಮಾನ ಇದು ಗೃಹ ಸಚಿವರು ಇದರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಸೂಕ್ತವಾದಂತ ಶಿಕ್ಷೆ ಆಗ್ಲೇಬೇಕು ಇದು ಆಗದೇ ಇದ್ರೆ ಮುಂಬರುವ ದಿನಗಳಲ್ಲಿ ಬೃಹತ್ವಾದಂತಹ ಹೋರಾಟ ನಮ್ಮ ವಾಲ್ಮೀಕಿ ಸಮಾಜ ಅಲ್ಲ ಇಡೀ ಒಂದು ಕರ್ನಾಟಕದಿಂದಂತ ಚಳವಳಿಗೆ ನಾವು ಸಿದ್ಧರಿದ್ದೀವಿ ಜೈ ವಾಲ್ಮೀಕಿ